ಕರ್ನಾಟಕ ರಾಜ್ಯದಲ್ಲಿ ಈ ನಮ್ಮ ಸಿದ್ದರಾಮಯ್ಯನವರು ಸರ್ಕಾರ ಬಂದಮೇಲೆ ನಮ್ಮ ಹಾಸ್ಟೆಲ್ ನೌಕರಿಗೆ ಮತ್ತಷ್ಟು ಹೊಸ ಹೊಸ ಕಾಯ್ದೆಗಳು ತಂದು ಭಾಳಷ್ಟು ಸಂಕಷ್ಟದಾಗ ಸಿಲುಸ್ತಾರೆ ಇದ್ರ ಹಿಂದೆ ಹದಿನೇಳು ಹದಿನೆಂಟರನ್ನು ಕೂಡ ನೇರ ನೇಮಕಾತಿ ಮೋಡ ಮಾಡುವ ಮೂಲಕ ಐದು ಸಾವಿರ ಜನರಿಗೆ ಹೊರಗುತ್ತಿಗೆ ನೌಕರಿಗೆ ಕೆಲಸ ಬಿಡಿಸಿ ಹೊರಗೆ ಕಳಿಸಿ ನೇಮಕಾತಿ ಮಾಡ್ಕೊಂಡಿದ್ರು ಈಗ ಪುನಃ ಸಿಬ್ಬಂದಿ ಕಡಿತ ಮಾಡೋ ಒಂದು ಆದೇಶ ಮಾಡ್ಯಾರ ಈ ಹಿಂದೆ ಈ ಹಾಸ್ಟೆಲ್ ಏನು ಹುಟ್ಟಿದ್ರು ಸುಮಾರು ನಲವತ್ತೈವತ್ತು ವರ್ಷ ಹಿಂದೆ ಈ ವಸತಿ ನಿಲಯಗಳಲ್ಲಿ ನೂರು ಜನ ವಿದ್ಯಾರ್ಥಿಗಳಿಗೆ ಐದು ಜನ ಇದ್ದಿದೆ ಒಂದು ಇಲ್ಲಿವರೆಗೂ ಕೂಡ ಹಾಸ್ಟೆಲ್ ಎಂದೂ ಪ್ರಾರಂಭ ಆಗ್ಯದ ರಾಜ್ಯದಾಗ ಹಿಂದ ಹಿಡಿದು ಇಲ್ಲಿತನ ಐದು ಜನ ಇದ್ದಾರೆ ಸಿಬ್ಬಂದಿ ಆದರೆ ಈಗಿನ ಸರ್ಕಾರ ಒಂದು ಆದೇಶ ಏನು ಮಾಡ್ಯಾರ ನಾಲ್ಕೇ ಜನ ಕೆಲಸ ಮಾಡ್ಬೇಕಂತಂದ್ರೆ ಅದು ಸಾಧ್ಯನೇ ಇಲ್ಲ ಅದ್ರ ಮ್ಯಾಲೆ ಕಾಲೇಜ್ ಹಾಸ್ಟೆಲ್ಗಳಂತೂ ಪೂರ್ತಿನೇ ಸಾಧ್ಯ ಇಲ್ಲ ಅಲ್ಲಿ ಭಾಳಷ್ಟು ಕೆಲಸ ಇರ್ತದೆ ಭಾಳಷ್ಟು ಅಡುಗೆ ಮಾಡಬೇಕಂತದ ವಿದ್ಯಾರ್ಥಿಗಳು ಕಾಲೇಜ್ ವಿದ್ಯಾರ್ಥಿಗಳು ಅಲ್ಲಿ ಅಲ್ಲೂ ಕೂಡ ಇಷ್ಟೇ ಇರಬೇಕು ಮತ್ತು ಅದ್ರಾಗ ಏನಾದ್ರೂ ನೂರಕ್ಕೆ ನೂರ ಐವತ್ತು ಜನ ಇದ್ರೂ ನಾಲ್ಕೇ ಜನ ಮಾಡ್ಬೇಕಂತ ಈ ಕೆಲವೊಂದು ಮೂರಾರ್ಜಿ ಸಾಲಿದಾಗ ಎರಡು ನೂರ ಐವತ್ತು ಮಕ್ಕಳು ಇರ್ತಾರೆ ಅಲ್ಲೂ ನಾಲ್ಕೇ ಜನ ಮಾಡ್ಬೇಕಂತಾರೆ ಸಾಧ್ಯನೇ ಇಲ್ಲದು ಆದ್ರೆ ಸಾಧ್ಯ ಇಲ್ಲ ಅಂತ ಇವರೇ ಬಿಟ್ಟು ಹೋಗ್ಬೇಕಂತ ಅವ್ರದ್ದು ಸರ್ಕಾರ ಪಾಲಿಸಿ ಹೆಂಗದಿದ್ವು ಅಂದ್ರೆ ಈ ಒಂದು ಕಾನೂನು ತಂದ್ರೆ ಮಾಡಿದ್ರೆ ಮಾಡಿ ಇಲ್ದ್ರೆ ಬಿಟ್ಟು ಹೋರಿ ಅಲ್ಲಿ ಈಗಾಗಲೇ ಪಾಲಿಸಿ ಗರೀಬ್ ಜನರಿಗೆ ಗರೀಬ್ ಜನರಿಗೆ ಹೊರಗೆ ಒಂದು ಪಾಲಿಸಿ ಹಿಟ್ಲರ್ ಪಾಲಿಸಿ ಅಂತಾರೆ ಹೇಳಿದ್ರು ಹಿಟ್ಲರ್ ಜನಕ್ಕೆ ಹಸು ಹಸುವಿನಿಂದ ಹಾಕಿ ಅವರಿಗೆಲ್ಲ ಹಸು ಹಸು ಅಂತ ಚೀರಾ ಮುಂದ ರೊಟ್ಟಿ ತುಕಡಿ ಚೆಲ್ಲಿ ಆ ತುಕ್ಡಿ ರೊಟ್ಟಿ ಹೋಗಿ ಜನ ಸಹಂತ ಒಬ್ರಿಗೆ ಒಬ್ಬರು ತೊಳ್ದು ಹಂಗೆ ಇದೂ ಕೂಡ ಇದು ಕಷ್ಟ ಕೊಡೋದಂದ್ರೇನು ಕೆಲಸ ಮಾಡಿದ್ರೆ ಇಲ್ಲಿ ಬಿಟ್ಟು ಹೋಗಂಥೇಳಿ ಶುರುವಾಗ್ಯದ ಅದ್ರಲ್ಲಿಂದ ಭಾಳಷ್ಟು ಅದ ಹೊರಗುತ್ತಿಗೆ ನೌಕರಿ ಅದಕ್ಕೆ ದಯವಿಟ್ಟು ಇವತ್ತು ಸರ್ಕಾರ ಹಿಂದಿಂದ ಏನು ಪದ್ಧತಿ ಇತ್ತು ಅದೇ ರೀತಿ ಮುಂದುವರಿಸಬೇಕು ಅಂತ ಹೇಳ್ತೀವಿ ಅದೆಲ್ಲದೇ ಒಂದು ಈ ಒಳಗುತ್ತಿ ಹೊರಗುತ್ತಿಗೆ ಇಲ್ಲಿ ಮೀಸಲಾತಿ ತರ್ಲತ್ತ ಮೀಸಲಾತಿ ಅಂದರೆ ನಾವಂತೇವು ಹಿಂದಕ್ಕೆ ಈ ಐದುನೂರು ಸಾವಿರ ರೂಪಾಯಿ ಶಾಲರಿ ಇತ್ತು ಯಾವ ಯಾವ ಜನ ಬಂದಿಲ್ಲ ಪೂರ್ತಿ ಬಡವರು ನಿರ್ಗತಿಕರು ಮತ್ತು ದಲಿತರು ವಿಧಿವೇರೇ ಇದ್ರಾಗ ಬಂದರು ಯಾರು ಒಳ್ಳೆಯರು ಯಾರು ಅನುಕೂಲಿಸ್ತಾರೆ ಯಾರೂ ಒಬ್ಬರು ಬಂದಿಲ್ಲ ಆ ಕಾಲಕ್ಕೆ ಬಂದಾರೆ ದಲಿತರೇ ಹೆಚ್ಚಿದ್ದಾರೆ ಈಗ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಾವು ನೋಡಬೇಕಾದ್ರೆ ಎಪ್ಪತ್ತೈದು ಪರ್ಸೆಂಟ್ ದಲಿತರ ಆ ದಲಿತರಿಗೆ ಈ ಮೀಸಲಾತಿಯಲ್ಲಿಂದ ದಲಿತರಿಗೆ ಅನ್ಯಾಯ ಆಗ್ತದೆ ಈಗ ಅವರೆಲ್ಲ ಕೆಲಸ ಕಳ್ಕೊಬೇಕಾಗ್ತದೆ ಅದಕ್ಕೆ ನಾವೇನು ಹೇಳ್ತೀವಿ ಮೀಸಲಾತಿ ಮುಂದೆ ನೀವು ನೇಮಕಾತಿ ಮಾಡ್ಕೊಂಬಂದು ಮೀಸಲಾತಿ ಮಾಡಿರಿ ಹೊಸವೇನು ಸ್ಟಾರ್ಟ್ ಮಾಡ್ತೀರಿ ಅದ್ರಾಗ ಎಲ್ಲ ಜಾತಿಗೆ ತೊಗೋರಿ ಮೀಸಲಾತಿ ನಾವು ಮೀಸಲಾತಿ ವಿರುದ್ಧ ಇಲ್ಲ ಆದ್ರೆ ಹಿಂದಿದ್ದವರಿಗೆ ಅನ್ಯಾಯ ಆಗಲ್ಲಪ್ಲೇ ನಡಿಬೇಕು ಅವ್ರು ಏನು ಹರ ಹರ ಈಗ ಕರ್ನಾಟಕ ರಾಜ್ಯದಾಗ ಇಪ್ಪತ್ತೈದು ಸಾವಿರ ಜನ ಹರ ಆ ಇಪ್ಪತ್ತೈದು ಸಾವಿರದಾಗ ಹದಿನೈದು ಹದಿನಾರು ಸಾವಿರ ದಲಿತರಿ ಹರ ಅದಕ್ಕಾಗಿ ದಲಿತರಿಗೆ ಅನ್ಯಾಯ ಮಾಡಿದಂಗ ದಯವಿಟ್ಟು ಅದು ಮೀಸಲಾತಿ ಅನ್ವಯಿಸಬಾರದು ಮುಂದಿನ ದಿನಗಳ ಹೊಸ ವಸತಿ ನಿಲಯಗಳು ಮಾತ್ರ ಆ ಮೀಸಲಾತಿ ಅನ್ವಯಿಸಬೇಕಂತ ನಾಲ್ಕು ಮಂದಿ ಸಿಬ್ಬಂದಿ ಏನು ಎಲ್ಲ ಅವ್ರು ಅಡಿಗೆ ಮಾಡಬೇಕು ಅನ್ನ ಮಾಡ್ಬೇಕು ಸಾಂಬಾರ್ ಮಾಡಬೇಕು ತರಕಾರಿ ಮಾಡಬೇಕು ಅವ್ರು ನಾಲ್ಕು ಮಂದಿ ಎಲ್ಲನೇ ಇಡೀ ಹಾಸ್ಟೆಲ್ ಎಲ್ಲ ಕೆಲಸ ಮಾಡಿ ಮತ್ತೆ ಸ್ವಚ್ಛತೆ ಮಾಡ್ಕೋಬೇಕು ಅಷ್ಟೇ ಅವ್ರು ಬರೀ ಅಡಿಗೆ ಮಾಡಿ ಬಿಡೋದಿಲ್ಲ ಅವರು ಸ್ವಚ್ಛನೂ ಮಾಡಬೇಕು ಕಸ ಹೊಡಿಬೇಕು ಹಾಸ್ಟೆಲ್ ಒರೆಸ್ಬೇಕು ಹುಡುಗರು ರೂಮ್ ಕಸ ಎಲ್ಲ ಮಾಡಬೇಕು ಅದು ಹೆಂಗಾಗ್ಯದ ಹಿಂದಕ್ಕೆ ಏನಿತ್ತು ಗೌರ್ ಸರ್ಕಾರಿ ಹಾಸ್ಟೆಲ್ಗಳು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇರಲಿಲ್ಲ ಬಿಲ್ಡಿಂಗ್ ಇರಲಿಲ್ಲ ಅವು ಎಲ್ಲೋ ಒಂದು ಸಣ್ಣದ ಬಿಲ್ಡಿಂಗ್ ಇರ್ತಿತ್ತು ಮೂರ್ನಾಲ್ಕೇ ರೂಮ್ ಇರ್ತಿವು ಅಷ್ಟಕ್ಕೆ ಅವರು ಕಂಟ್ರೋಲ್ ಮಾಡ್ತಿರು ಈಗೇನದ ದೊಡ್ಡದು ಇಂಥ ಒಂದು ಬಿಲ್ಡಿಂಗ್ ಆಗ್ಯಾವ ದೊಡ್ಡ ಬಿಲ್ಡಿಂಗ್ ಆಗ್ಯಾವ ಎರಡು ನೂರ ಐವತ್ತು ಮಕ್ಕಳು ಮುರಾಜಿ ಸ್ಕೂಲ್ ಅಂತೂ ಊರು ಬಿಟ್ಟು ಒಂದು ಎರಡು ಮೂರು ಕಿಲೋಮೀಟ್ರ್ ಮ್ಯಾಗ್ಯಾವ ಅಲ್ಲಿ ದೊಡ್ಡ ಬಿಲ್ಡಿಂಗ್ ಆ ಬಿಲ್ಡಿಂಗ್ ಸ್ವಚ್ಛತೆ ಮಾಡ್ಲಿಕ್ಕೆ ಈಗ ಅಂತದ್ ಹೋಗಿ ಇವರು ಅಡಿಗೆ ಮಾಡಿ ಸ್ವಚ್ಛತನ ನೀವೇ ಮಾಡ್ಕೋರಿ ಅಂದ್ರ ಇದು ಕೊಲ್ಲ ನೀತಿನೇ ಸರ್ಕಾರದ ಇದನ್ನ ಒಳ್ಳೆ ನೀತಿ ಅಲ್ಲ ಏನು ಅದಕ್ಕಾಗಿ ಸ್ವಚ್ಛತನ ಅವರೇ ಮಾಡ್ಬೇಕು ಮತ್ತೆ ಮಕ್ಕಳು ಊಟ ಅವರೇ ಮಾಡ್ಬೇಕು ಇದ್ರೆ ಸರಿ ಕಸ ಹೊಡಿಬೇಕಂತ ನೋಡಿ ಕಸ ಹೊಡಿಲಿಕ್ಕೆ ಏನ್ ಕೈ ತೊಳ್ಕೊರಿ ಬಾತ್ರೂಮ್ ಹಚ್ಚಲ್ ಇವರಿಗೆ ಬಾತ್ರೂಮ್ ಒಂದ್ ಬಿಟ್ಟು ಹಚ್ತಾರ ಇವ್ರಿಗೆ ಕಸ ಹೊಡಿಬೇಕು ಎಲ್ಲ ಕ್ಲೀನ್ ಮಾಡ್ಬೇಕು ಎಲ್ಲ ಮಾಡ್ಬೇಕಂತ ಅದಕ್ಕೆ ಇಲ್ಲ ನಾವೇನು ಇಂತ ನೀತಿ ಇಡಬಾರ್ದು ಇವತ್ತ ನಮ್ದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು ಏಳೆಂಟು ತಿಂಗಳು ಬಾಕಿ ವೇತನ ಆಗಿದ್ದಿಲ್ಲ ಅಲ್ಲಿ ಶಿಸ್ ಅಂತೇಳಿ ಮ್ಯಾನ್ ಪವರ್ ಏಜೆನ್ಸಿ ಮೈಸೂರಿನವ ಅದ್ರ ಬಗ್ಗೆನ ಈಗಾಗಲೇ ಹಲವಾರು ಸಲ ಹೋರಾಟನೂ ಮಾಡಿ ಅವ್ನ ಹೆಸರು ಮೆನ್ಷನ್ ಮಾಡಿ ಅವ ಮೂರು ವರ್ಷ ಹಿಡಿದು ನಮ್ಮ ಹೊರಗುತ್ತಿಗೆ ನೌಕರಿ ಶಾಲರಿನೂ ಕಡಿಮೆ ಹಾಕ್ತಾನೆ ಪ್ರತಿ ತಿಂಗಳು ಒಂದು ಸಾವಿರ ಹದಿನೈದು ನೂರು ರೂಪಾಯಿ ಕಡಿಮೆ ಹಾಕ್ತಾನೆ ಹುಯಿಕೊಂಡ್ರೂ ಕೇಳಲ್ಲ ಇವರು ಅಧಿಕಾರಿಗಳು ಲಾಸ್ಟಿಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗೆದು ಒಂದು ಎರಡು ನೂರು ಜನರ ವೈಸಿ ಇವತ್ತು ಕಾರ್ಮಿಕ ಇಲಾಖೆ ಅಧಿಕಾರಿ ಮತ್ತು ಸಮಾಜ ಕಲ್ಯಾಣ ಅಧಿಕಾರಿ ಕೊಟ್ಟಿದ್ದೆವು ಅದು ಅಂತ ಮೇಡಮ್ ಅವ್ರಿಗೆ ಜಿಲ್ಲಾಧಿಕಾರಿ ಅವ್ರಿಗೂ ಕೂಡ ಒಂದು ಮನವಿ ಕೊಟ್ಟಿದ್ದೆವು ಇದ್ರ ಬಗ್ಗೆ ತನಿಖೆ ಮಾಡಿಸ್ರಿ ಅಂತ ಅಂದ್ರೆ ಈಗ ಮೂರು ತಿಂಗಳ ಐದು ಕೊಟ್ಟು ತನಿಖೆನೇ ಆಗಿಲ್ಲ ಸುಮಾರು ನಮ್ಮ ಒಬ್ಬೊಬ್ಬರು ಕಾರ್ಮಿಕರಿಗೆ ಪಿ ಎಫ್ ಮತ್ತು ಸ್ಯಾಲ್ರಿ ಒಂದೊಂದು ಲಕ್ಷಕ್ಕಿನೇ ಮ್ಯಾಗ್ ಲುಕ್ಸಾನಾಗಿದೆ ಅದು ಆಟ ಆದ್ರೂ ಇವರು ಎನ್ಕ್ವೈರಿ ಮಾಡೋಕ್ಕೆ ತಯಾರಿಲ್ಲ ತನಿಖೆ ಮಾಡಿ ಅದು ಅಂತಾರೆ ಮಾಡ್ತೀವಂತಾರೆ ಮಾಡ್ಲಗ್ತಾಯಿರಲಿಲ್ಲ ಇವತ್ತು ಅವರು ಬಿ ಸಿ ಎಮ್ ಇಲಾಖೆಲ್ಲೂ ಕೂಡ ಇವತ್ತು ನಾಲ್ಕು ಐದು ತಿಂಗಳು ಆರು ತಿಂಗಳದು ಸ್ಯಾಲ್ರಿ ಇಲ್ಲ ಅಂದ್ರೆ ಮ್ಯಾಗಿಂಡಿಯಾ ಬಜೆಟ್ ಬಂದಿಲ್ಲ ಸಮಾಜ ಕಲ್ಯಾಣ ಬಜೆಟ್ ಬಂದು ಸ್ಯಾಲ್ರಿ ಸಿಗ್ತಾ ಇಲ್ಲ ಅದು ಇದು ಬರ್ತಾ ಇಲ್ಲ ಅದು ಮನೆ ಇವು ಕ್ರೈಸ್ಟ್ ಅಡಿ ಅಂತ ಬರ್ತದೆ ಮೂರಾರ್ಜಿ ಕಿತ್ತೂರಾಣಿ ಇವೆಲ್ಲ ಕ್ರೈಸ್ಟ್ ಡಿಪಾರ್ಟ್ಮೆಂಟ್ ಬರ್ತವೆ ಬರ್ತಾವ ಅವ್ರಿಗೇನದ ಬಜೆಟ್ ಅದ ಅದು ಟೆಂಡರ್ ಅವ್ನು ಯಾವ್ ಕಳ್ಳೀವು ಮೂರು ವರ್ಷಗಳು ಅವನಿಗೆ ಪುನಃ ಟೆಂಡರ್ ಆರ್ಡರ್ ಮಾಡ್ಯಾರ ಅದು ಕೊಡಬಾರ್ದಂತ ನಾವು ಹೇಳಿದಾಗ ಈಗ ನಿಂದಿರ್ಸಾರೆ ಅದ್ರ ಶಾಲರಿ ಇಲ್ಲ ಬಜೆಟ್ ಅದ ಶಾಲರಿ ಇಲ್ಲ ಅದು ಏಜೆನ್ಸಿ ಚೇಂಜ್ ಮಾಡ್ತೀವಂತಾರೆ ಮೇಡಮ್ ಅವರು ಅದು ಚೇಂಜ್ ಮಾಡ್ತೀವಂತ ಒಂದು ಒಂದ್ ತಿಂಗಳಾಯ್ತು ಇನ್ನೂ ಚೇಂಜ್ ಮಾಡಿಲ್ಲ ಅವ್ರದೊಂದು ಸಿಗ್ನೇಚರ್ ಆ್ಯಕ್ಟ್ ಚೇಂಜ್ ಆಗ್ತದೆ ಎಲ್ಲರದು ಸ್ಯಾಲ್ರಿ ಆಗ್ತದೆ ಇದರಲ್ಲಿ ಮೇನ್ ಪಾತ್ರ ಸರ್ ಇಲ್ಲ ಇವತ್ತು ಅಧಿಕಾರಿಗಳು ಇವತ್ತು ಮ್ಯಾಗ್ ಸರ್ಕಾರದಾಗ ಇದ್ದವ್ರು ಕೂಡ ಈ ಏಜೆನ್ಸಿಗಳಿಗೆ ನಮ್ಮವರು ತಮ್ಮವರು ಅಂತ ಹೇಳಿ ಮುಲಾಜಿಡ್ತಾರೆ ಇಡ್ತಾರೆ ಆ ರೀತಿ ಇಡಬಾರ್ದು ನಮ್ಮ ಕಾರ್ಮಿಕರಿಗೆ ಅನ್ಯಾಯ ಮಾಡೋ ಅವ್ರ ಯಾವ್ ಮನುಷ್ಯ ಇದ್ರ ನಮ್ಗೆ ಏನು ಯಾವ್ದು ಯಾವಾರ ಅವ ಆದ್ರ ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಾರೆ ದಯವಿಟ್ಟು ನಮ್ಗೆ ಸರ್ಕಾರದಿಂದ ಏನು ಮಿನಿಮಮ್ ವೇಜ್ ಅದ ಅಷ್ಟು ನಮ್ಗೆ ಶಾಲರಿ ಸಿಗ್ಲೇಬೇಕು ಅದು ಕುಳ್ಳಿಲ್ಲ ಅಂದ್ರೆ ನಾವು ಬಿಡೋರೇ ಇಲ್ಲ ಆದ್ರೆ ಇಷ್ಟು ಜನ ಮಾಡಿದೆವು ಮಾಡಿಸ್ತೀವಿ ಅಂತ ಹೇಳೋದ್ ಬಿಟ್ಟಿದೆವು ಆದ್ರೆ ಈಗ ಬಿಡೋಲ್ಲ ಈಗ ನಾಳೆ ಹಿಡಿದು ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣ ಶುರು ಮಾಡ್ತೇವೆ ನಮ್ಮ ಬೇಡಿಕೆ ಈಡೇರ ಕೂಡ ನಿರಂತರ ನಾವು ಧರಣ ಮಾಡ್ತೇವೆ ನಮ್ಮ ಶೋಷಣೆ ನಿಲ್ಲಬೇಕು ಜನರದು ಇದು ಮಾಡೋದು ಜನರಿಗೆ ಏನು ಸಿಗಬೇಕು ಸ್ಯಾಲ್ರಿ ಸಿಗಬೇಕು ನಮ್ಗೆ ಸೇವೆಯಲ್ಲಿ ಮುಂದುವರಿಸಬೇಕು ಎಲ್ಲನೂ ಬೇಡಿಕೆಗಳಾಗಿ ಬೇಡಿಕೆಗಳಿಗಾಗಿ ನಮ್ಮ ಪಿ ಎಫ್ ಕರೆಕ್ಟಾಗಿ ಕಟ್ಟಬೇಕು ಅದಕ್ಕಾಗಿ ಇವತ್ತು ನಾವು ನಾಳೆ ಹಿಡಿದು ಧರಣ ಶುರು ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದೆವು ಅದಕ್ಕೆಲ್ಲ ನನ್ನ ಹೆಸರು ಭೀಮ್ಶೆಟ್ಟಿ ಅಂತ ಅಂಥೇಳಿ ಹಾಸ್ಟೆಲ್ ನೌಕರ ಸಂಘದ ರಾಜ್ಯಾಧ್ಯಕ್ಷ